ಪ್ರವಾಸಿ ಮಂದಿರಕ್ಕೆ ಆಗಮಿಸಿ 2 ದಿನಗಳ ಕಾಲ ಜಿಲ್ಲೆಯಲ್ಲಿ ಪ್ರವಾಸ ಕೈಗೊಂಡಿರುವ ಹಿನ್ನೆಲೆಯಲ್ಲಿ ಪುದುಚೇರಿ ಕೇಂದ್ರಾಡಳಿತ ಪ್ರದೇಶದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶ್ರೀಮತಿ ಕೋಕಿಲ ಅವರಿಗೆ ಜಿಲ್ಲಾ ಬಿಜೆಪಿ ಮಹಿಳಾ ಮೋರ್ಚಾದಿಂದ ಗೌರವಿಸಲಾಯಿತು. ಪುದುಚೇರಿ ಕೇಂದ್ರಾಡಳಿತ ಪ್ರದೇಶದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೋಕಿಲ ಅವರು ಮಾತನಾಡಿ, ಯುವ ಮತದಾರರನ್ನು ಸೆಳೆಯುವ ಹಾಗೂ ಕೇಂದ್ರ ಸರ್ಕಾರದ ಯೋಜನೆಯ ಸೌಲಭ್ಯ ಪಡೆದ ಫಲಾನುಭವಿಗಳನ್ನು ಭೇಟಿ ಮಾಡಿ ಚರ್ಚಿಸುವ ಮೂಲಕ ಕೇಂದ್ರಕ್ಕೆ ವರದಿ ಸಲ್ಲಿಸಲು ಪ್ರವಾಸ ಕೈಗೊಳ್ಳಲಾಗಿದೆ ಎಂದು ಹೇಳಿದರು.
Today we will start our Mahila Morcha Pravas at Chikmagalur district. I am from Puducherry State Mahila Morcha General Secretary. I am a Pravasi of Chikmagalur district. We will plan to our program SHG meet, first voters meet, then beneficiaries meet. Today, tomorrow we will plan some programs. 2 days we have the Mahila Morcha Pravas program to honor our National Mahila Morcha President Srimati Vanathi Srinivasan Akka, Chikmagalur District President Jashanta is CG in charge for this program in Chikmagalur district. Thank you.
BJP ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರವೀಂದ್ರ ಬೆಳವಾಡಿಯವರು ಮಾತನಾಡಿ, ಮೋದಿ ಸರ್ಕಾರದ ಯೋಜನೆಗಳು ಕೆಳ ಹಾಗೂ ಕಟ್ಟಕಡೆಯ ಮತದಾರ ಹಾಗೂ ಫಲಾನುಭವಿಗಳಿಗೆ ತಲುಪಿದೆ ಎಂಬುದರ ಬಗ್ಗೆ ಕನಸನ್ನು ಹೊತ್ತು ಜಿಲ್ಲೆಗೆ ಆಗಮಿಸಿದ್ದು, ಇಂದು ನಗರದ ಹಲವಾರು ವಾರ್ಡ್ಗಳು, ದೇವಾಲಯ, ಅಂಗನವಾಡಿ ಕಾರ್ಯಕರ್ತರ ಸಭೆ ನಡೆಸಲಾಗುವುದು ಎಂದು ಹೇಳಿದರು.
ಶ್ರೀಮತಿ ಕೋಕಿಲ ಅಂಥೇಳಿ ಅವರು ಪುದುಚೇರಿಯ ಏನು ಕೇಂದ್ರಾಡಳಿತ ಪ್ರದೇಶ ಇದೆ, ಅಲ್ಲಿಯ ಭಾರತೀಯ ಜನತಾ ಪಾರ್ಟಿಯ ಜನರಲ್ ಸೆಕ್ರೆಟರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿ ಒಂದು ಘೋಷವಾಕ್ಯದೊಂದಿಗೆ ದೇಶದ ಎಲ್ಲ ರಾಜ್ಯಗಳಿಗೂ ಕೂಡ ರಾಜ್ಯ ಮಟ್ಟದ ಮಹಿಳಾ ಮೋರ್ಚಾದ ಏನು ಪದಾಧಿಕಾರಿಗಳನ್ನು ಜಿಲ್ಲೆಗೆ ಕಳಿಸ್ಕೊಡ್ತಾ ಇದೆ. ಹಾಗೆ ಕೋಕಿಲ ಅವರು ನಮ್ಮ ಜಿಲ್ಲೆಗೆ 2 ದಿನಕ್ಕೆ ಪ್ರವಾಸಕ್ಕೋಸ್ಕರ ಬಂದಿದ್ದಾರೆ. ಅವ್ರು ಹೇಳಿದಾಗೆ ಮೊದಲು ಏನು ಹೊಸ ಮತದಾರರನ್ನು ಅವರು ಕಾಂಟ್ಯಾಕ್ಟ್ ಮಾಡಿ ಅವರನ್ನು ಒಂದು ಮತದಾನವನ್ನು ಮಾಡಬೇಕು ಹಾಗೂ ಭಾರತೀಯ ಜನತಾ ಪಾರ್ಟಿಯ ಗೋಸ್ಕರ ಯಾಕೋಸ್ಕರ ಮತದಾನ ಮಾಡಬೇಕು ಅನ್ನೋದೊಂದು. ಅದ್ರ ಜೊತೆಗೆ ಏನು ಕೇಂದ್ರ ಸರ್ಕಾರದ ಯೋಜನೆಗಳಿದೆ, ಯಾರ್ಯಾರು ಫಲಾನುಭವಿಗಳಿದ್ದಾರೆ ಆ ಫಲಾನುಭವಿಗಳನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಜೊತೆ ಒಂದು ಸಂವಾದವನ್ನು ಕೂಡ ಮಾಡಿ ಅವರ ಮನಸ್ಸಿನಲ್ಲಿ ಇರ್ತಕ್ಕಂಥ ಕೇಂದ್ರ ಸರ್ಕಾರದ ಯೋಜನೆಗಳಿರ್ಬೋದು ಹಾಗೂ ಮೋದಿಜಿಯವರ ಏನು ಯೋಜನೆಗಳು ಎಷ್ಟು ಮಟ್ಟಿಗೆ ತಲುಪಿದೆ ಅಂತಕ್ಕಂಥ ಎಲ್ಲ ವರದಿಯನ್ನು ತಗೊಂಡು ಅವರು ಕೇಂದ್ರಕ್ಕೆ ಮಹಿಳಾ ಮೋರ್ಚಾ ಕಡೆಯಿಂದ ಕೊಡುವಂತಹ ಪ್ರಯತ್ನ ನಡೀತಾ ಇದೆ. ಇದರ ಫಲ ಏನು ಅಂತ ಹೇಳಿದ್ರೆ, ತಳ ಹಂತದ ಕಟ್ಟಕಡೆಯ ಮತದಾರ ಅಥವಾ ಫಲಾನುಭವಿಗೆ ತಲುಪಿದೆಯಾ ಅನ್ನುವ ಒಂದು ಮೋದಿಜಿಯವರ ತುಂಬಾ ದೊಡ್ಡ ಮಟ್ಟದ ಕನಸನ್ನು ಹೊತ್ತು ಇವತ್ತು ಇವರನ್ನ ಕಳಿಸ್ಕೊಟ್ಟಿದ್ದಾರೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಜಸಿಂತಾ ಅನಿಲ್ ಕುಮಾರ್, ನಗರಸಭೆ ಸದಸ್ಯೆ ಕವಿತಾ ಶೇಖರ್, ಮಾಧ್ಯಮ ಪ್ರಮುಖ ಅಂಕಿತಾ, ಮುಖಂಡರುಗಳಾದ ದಿನೇಶ್, ಲೀಲಾವತಿ, ಸಚಿನ್ ಗೌಡ ಮತ್ತಿತರರು ಹಾಜರಿದ್ದರು.